ಅಂತ ಅಂದ್ರು ರಜೆ ಇತ್ತಲ್ಲ, ಬರ್ತಿ ಸಾಯಂಕಾಲ ಬರ್ತೀನಿ ಅಂದ್ರು ಅಲ್ವಾ?
ಹಾಂ, ಅವರು ಕೆಲಸ ಇರುತ್ತೆ. ಬಿದ್ದೋಯ್ತಾ? ಹಾಂ, ತಗೋ. ಏನದು? ಹೂವ. Wow, super. ಹಾಂ, ನೀನು ತೆಗಿಯಪ್ಪ, ಹೆಂಗಾದ್ರೂ ಮಾಡಿ ಗಾಡಿ ಕೀ ತಗೊಂಡು ಡೋರ್ ಲಾಕ್ ಓಪನ್ ಮಾಡ್ಬೇಕು ಇವತ್ತು ನೀನು. ಹಾಂ, ಮಾಡು. ಮುರಿದಾಕ್ಬಿಟ್ಟಿಯ ಕಣೋ, ಹಿಂಗಾಕ್ಬಿಟ್ಟಾ? ಹಂಗ ಮಾಡೋದು ತಪ್ಪಲ್ವಾ? ಅದು ತಪ್ಪು, ನೀನು ಮಾಡಿದ ತಪ್ಪು ಅಪ್ಪ, ನೀನು ಮಾಡಿದ ತಪ್ಪು. ಹ್ಞೂ ಹಾಂ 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 ಹೋಗಿ ತೆಗಿ ಹೋಗು. ಅಕ್ಕ ಬತ್ತಳೆ ಇವಾಗ, ತೆಗಿ ಹುಡುಗು, ಬೀಗ ತೆಗೆದ್ಬಿಡು. ಹಾಂ, ಅಕ್ಕ ಬತ್ತಳೆ, ತೆಗೆದ್ಬಿಡು ತೆಗೆದ್ಬಿಡು. ನೆರಳು ಅಲ್ಲಿ ನೆರಳು ಕಾಣ್ತೈತೆ, ನೆರಳು ನೋಡ್ಕೊಂಡು ಏನೋ ಹಿಂಗೆ ಬತ್ತೈತಲ್ಲ ಅನ್ಕೊಂಡು ಹೋಯ್ತಾನು. ಹಾಂ, ಹ್ಞೂ ಏನಮ್ಮ? ಹೂವನಾ? ಹಾಂ, ಹೂವು ಕೊಡ್ತೀನಿ ಹೋಗು. ನೀನು ಬೀಗ ತೆಗೆದ್ರೆ ಹೂವು ಕೊಡ್ತೀನಿ. ತೆಗಿ ಬೀಗನ, ಹೂವು ಕೊಡ್ತೀನಿ ನಾನು. ಹ್ಞೂ ಹ್ಞೂ ಹಾಕ್ದಾ? Wow, super. ಯಾಕೆ ಕಣ್ಣು ಸಿಗ್ತಾ ಇದೆಯಲ್ಲ, ಯಾಕೆ? ಹ್ಞೂ, ಬೇಡವಾ? ಬೇಡವಾ? ಇದು ಇದು ಬೇಡ. ಹಾಂ, ಮತ್ತೆ ತೆಗಿ ಹೋಗು. ನೋಡು, ಕದ ಡೋರ್ ಅಲ್ಲೇ ಐತಿ ನೋಡು. ಹಾಂ, ತೆಗಿ ಡೋರ್ ಡೋರು. ಹಾಂ, ನೀನು ಕೀ ಕರೆಕ್ಟಾಗಿ ಹಾಕು, ಕೀ ಕರೆಕ್ಟಾಗಿ ಹಾಕು ಮನೆ. ನೋಡಲ್ಲಿ ಖಾಲಿ ಐತೆ ಡೋರು. ಹಾಂ, ತೆಗಿ ಹೋಗು. ಏ ಹೋಗಲ್ಲ, ಏ ಹೋಗಲ್ಲ, ಏ ಹೋಗಲ್ಲ, ತೆಗಿಲ್ಲ ಅಪ್ಪ. ಹೂವು ಕೊಡಲ್ಲ ನಾನು, ಹೂವು ನನಗೆ, ಹೂವು ಕೊಡಲ್ಲ ನಾನು. ಇಲ್ಲ ಇಲ್ಲ, ಹೂವು ಕೊಡಲ್ಲ, ಹೂವು ಕೊಡಲ್ಲ, ಹೂವು ಕೊಡಲ್ಲ, ಹೂವು ಕೊಡಲ್ಲ. ಹಾಂ, ತಗೋ, ಆಯ್ತು. ಹೂವು ಹೂವು ಏನು ಮಾಡ್ತಾ ಇದ್ದೀ? ಹೂವನ? ಕೀ ಬೇಡವಾ? ಕೀ ಬೇಡವಾ? ಬೇಡ, ಕೊಡು, ಕೀ ಕೊಡು. ಹಾಂ, ನಂದು ಕೀ, ಕೀ ನಂದು, ಓಕೆನಾ? ಕೀ ನಂದು, ನಂದು. ಏ ನಂದು ಕೀ. ಇಲ್ಲಿ ನೋಡಿದು ಅಪ್ಪಾಜಿ, ಇಲ್ಲಿ ದರ್ಶಿ, ಇಲ್ಲಿ ಇಲ್ಲಿ ನೋಡು. ಹೋಗಲ್ಲ, ನೀನು ಮಾತಾಡಲ್ಲ. ಜಿಂಗ್ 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 ಜಿಂಗ್. ಹೂವು ಕಿತ್ತಾಕ್ಬಿಟ್ಟ?
ಹೂವು ಏನು ಮಾಡಿದೆ ಅಮ್ಮ? ಏನದು ಏನದು ಅಪ್ಪ, ನಿಂದು ಫೋಟೋ ಹೆಂಗ್ಲ ತೆಗ್ಸೋದು? ಹ್ಮ್. ಅಮ್ಮ ಎದುರ್ಕೊಂಬಿಟ್ಟ. ಹೊಡ್ಬೋ ಬಿಡು ಹೊಡ್ಬೋ ಹೊಡ್ಬೋ ಅಮ್ಮ. ಹ್ಮ್. ಹ್ಮ್. ಅಪ್ಪ ಅಪ್ಪಾಜಿ, ಏನು ಚಮಚಡ? ಹ್ಮ್ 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 ಬಾ, ಊಟ ಮಾಡೋಣ. ಹ್ಞೂ ಬಾ, ಊಟ ಹ್ಮ್, ಊಟ ಮಾಡೋಣ ಬಾ.